ಹಾಯ್ ಹಲೋ ನಮಸ್ತೆ ಮಾತಾಡಗ್ಲ. ಸೊ ಇನಿ ನಮ್ಮ ಅಮ್ಮ ಒಂಜಿ ಸ್ಪೆಷಲ್ ಆದ ಈ ಇರೆತ್ತ ಬಡ್ಡು ಪುಳಿತ ಬೊಕ್ಕ ಕೆಲವು ತಪ್ಪುದ ಇರೆತ್ತ ಚಟ್ನಿ ಮಲ್ತೊಂದುಲ್ಲೆರ್ಗೆ. ಸೊ ತೂಕ ಆರು ಒಬ್ಬರ ಮಲ್ತೊಂದು ಚಟ್ನಿ ಮಲ್ಪೆರಿಂದು. ಅವಲ ಸ್ಪೆಷಲ್ ತೇರೆದ ಕೊಡಿ, ನನಿಲ್ದ ಕೊಡಿ, ಬೊಕ್ಕ ಓ ಬಡ್ಡು ಪುಳಿತ ಬಡ್ಡು ಪುಳಿತ ಕೊಡಿ. ಸೊ ಮೂಜಿ ಪಾಡ್ದು ಮಿಕ್ಸ್ ಮಲ್ತದು ಒಂಜಿ ಸ್ಪೆಷಲ್ ಚಟ್ನಿ ಉಂಡ್ರೆ ಅಂತೂ ಬಾರಿ ಶೋಕ ಆಪುಂಡು ಐಟ್. ತೇರದ ಕೊಡಿಲ ಬಡ್ಡು ಪುಳಿತ ಕೊಡಿಲ ಪಸತ್ತೇರ್ಗೆ. ಒಂದು ತೇರದ ಕೆಲವು ಜನಕ್ಕೆ ತೇರದ ಮರತ ಅಡಿಕ್ ಪೋಂಡ ಆಪುಜಿ, ಎಂಕಲ ಆಪುಜಿ ಆಕ್ಚುಲಿ. ತೇರದ ಮರಕ್ಕೆ ಅಡಿಕ್ ಪೋಂಡ ಮೇಯ್ಪುರ ಒಂಥರ ಬಾಪುಂಡು. ಒಂದುತ್ಲೆ ಬಡ್ಡು ಪುಳಿತ ಕೊಡಿ, ಬಡ್ಡು ಪುಳಿ ಬಡ್ಡು ಪುಳಿತಲ ತೇರದಲ ಕೊಡಿ. ನೆಕ್ಸ್ಟ್ ನಾನು ಏನಾವಡು ನನ್ನೆಲ್ದ ಕೊಡಿ. ತೇರದ ಒಕ್ಕ ಬಡ್ಡು ಪುಳಿತ ಕೊಡಿ ಪದತ್ತೇರಮ್ಮ. ನನ್ನ ನನ್ನೆಲ್ದ ಕೊಡಿ ಯಾವಡ್ಗೆ ಬೈಕ್ ಬತ್ತಾರೋಡ ಬೈಕ್ ಬತ್ತಾರೋಡ ಅವು ಪಂಡ ಒಂದ ದೂರ ಉಂಡು ಅಡಿಗೆ ಅಂಚೆ ಪೋರೆ ಐಕ್ ಬೈಕ್ ಪತ್ತಾರ ಅಂಡೇರ್. ನಮ್ಮ ತೋನಿ ಬಪ್ಪನ ಎದುರು ಬೈಕ್ ಬರ್ಪಣ ಇಲ್ಲ ತೊಂಬತ್ತೇರು ನೆಟೆ ಒಲ್ಪನ ಉಂಡುಗೆ ತಪ್ಪು ತೂಕ ಉಂಡೆ ಅಂದು ಇಡ ಅಲ್ಪ ಉಂಡೈತೆ ಐತನೆ ದೆಪ್ಪುಗಿ.
ಅಮೃತನ
ಅದೇ ಸ್ಪೆಷಲ್ ಚಟ್ನಿ ಅವೇ ಆ್ಯಕ್ಚುಲಿ ಹೆಲ್ತ್ಗೆ ಪೂರ ಮಸ್ತ್ ಎಡ್ಡೆ. ಕಾಡಿನಲ್ಲಿ ಸೊಪ್ಪು ಸಿಗ್ತದೆ.
ನಕ್ಕರದ ಅವಲಾಪು ಅವಲಾಪು
ಅವಲ ಹಾಪುಂಡ ಹಾ ಚಟ್ನಿಗೆ ನೆತ್ತ ಗಾಯ್ಸ್ ಒಂದ್ಲ ಚಟ್ನಿಗೆ ಹಾಪುಂಡ್ಗೆ. ಅಮ್ಮಗೆ ಏನಪುರ ಗೊತ್ತುಂಡು ಮಾರೆ, ಎಂಕ್ ದಾಲ ಗೊತ್ತುಜಿ. ಅವಲ ಚಟ್ನಿಗ
ಒಂದು ಲೈಕೆ ಬೆರಕೆ ಬಾಡಿ ಪೂರ
ಏನಪುರ ಮಲ್ಪರ ಮಾರೆ. ಇರು ಎಂಚ ಕಲ್ದು ನೊಂದು ಪುರ
ಕಲ್ದಂದಾಲ ಕಲ್ಪರೆಂಡ
ಬೊಕ್ ಅತ್ತೆ ಒಂಜಿ ಗೊತ್ತು ಪಾಡೆ ಮಾರೆ.
ಗೊತ್ತದನ್ನು ದಕ್ಕಲು ಮಲ್ತ ಅಂತೆ ಅಂಚ ಮಲ್ಪುನ್ ಬಕ್ಕೇನು ಎಂಕಲ್ಲ ಅಜ್ಜಿ ನಾಕಲು ಮತ್ತೆ ಮಲ್ತ ಅಂತೆ.
ಅಂಚ ಕಲ್ತೀನಿ ಇರಲ್ಲ ಗಾಯ್ಸ್.
ಹ್ಞೂ
ನೆಟ್ ಬರೋ ಒಂಥರ ಹೂವು ಆಪುಂಡು ಗೊತ್ತುಂಡ, ಒಂಥರ ಪರ್ಪಲ್ ಕಲರ್ದ ಪಿಂಕ್ ಕಲರ್ದ ಈ ಗಿಡಟ್
ಗೊತ್ತು ನಕ್ಲೆ ನೆಕ್ಕರದ ಪಂದು ತಿಂಡ್ರಪುಂಡು
ನೆಕ್ಕರದ ಪರಂದತ ತಿಂಟ್ರೆ ಸಲ ಕೈಪ್ ಮಲ್ಪೇರು ಕೋರಿ ಜೊಟ್ಟು ಮನ್ಪೇರು. ಒಂದು ಆ್ಯಕ್ಚುಲಿ ಇತ್ತೆ ಕಿಂಜ ಒಂದು ಮಲ್ಲ ಹಾಕಿನಿ ಅವು ಫುಲ್ ಪರ್ನುಂಡು. ಐದು ಬೊಕ್ಕ ಐತಲ ಕೈಪ್ ಮಲ್ಪರೆ ಆಪುಂಡು. ಸೊ ದಾದಾಪುರ ಉಂಡು ಗೊತ್ತುಂಡೆ ಕೈಪ್ ಮಲ್ಪರೆಗೆ. ಅಂಜಿ ಬೋಡ ಇರಡು ಅಲ್ತು ಬಸ್ ಅಯ್ಯೇ ಅವಳು ಉಂಡತೆ ನೆಟ್ಟು ಚಿಕ್ಕುದ ಲೆಕ್ಕ ಕಿಂಜ ಗಿಡ ಆಪು. ಸೊ ನೆತ್ತ ಒಂದು ಕೊಡಿನ ಚಟ್ನಿ ಮಲ್ಪರೆ ಆಪು. ಇಂಚ ಕೊಡಿ ಕೊಡಿ ಕೊಯ್ಯೋಡು ಒಂದು ಲತ್ ಲತ್ತು ಕೊಡಿ ಲತ್ತು ಕೊಡಿ ಬೋರ್ಡು ತಿಕ್ಕಂಡ ಈ ತಿಕ್ಕಂಡ ಕೊಯ್ ಗಾಯ್ಸ್. ಒಂದು ನೆಕ್ಕರದ ಕೊಡಿಗೆ ಅಮ್ಮಾಯಿ ನನ್ನ ಕೊಯ್ಯೊಂದಿಲ್ಲ ಯಾರು ನೆತ್ತಲ ಚಟ್ನಿ ಮಲ್ಪರೆ ಆಪು.
ಬೇಪುನಂಡರಪ್ಪ ಬೇಪುಂಡು
ಏನ ಬರ ಮಲ್ಪರೆ ನೀನು
ದಾಲ ಮಲ್ಪರೆ ಒಂದೇನು ಬೈಯರ ಬಣ್ಣ
ಗಾಯ್ಸ್. ಒಂದು ಬಡ್ಡು ಪುಳಿತ ತಪ್ಪು ತಿಂಡ್ರಿ ಆಪು.
ಕಾಣೆ ಬಂತೋಡು ಬೇಗ ಅಂತೆ ಪೋದು ಕಣದನ್ನ ತಂದ ಮತ್ತೆ ಮಾತ್ರ ಅಲ್ಲಿ ಪೂರ ದೇವ್ನ ಗಾಡಿ ಮೇಲೆ ಹಾಕ್ನ.
ಅಂಚ ಕುಡೊಂಜಿ ತೆಕ್ ತೇರೆದ ಕೊಡಿ. ಒಂದು ತೇರೆದ, ಒಂದು ತೇರೆದ ಕೊಡಿ, ಒಂದು ಬಡ್ಡು ಪುಳಿತ್ತ, ಒಂದು ನನಗಿಲ್ದ. ಅವು ಕೂಡ ಉಂಡತೆ. ಓ ಒಂದು ಆಯ್ತಾ ನೆಕ್ಕರೆ ನೆಕ್ಕರೆದ.
ಕರೆದು
ಸೊ ನಾಲ್ ತಪ್ಪು ಯೂಸ್ ಮಾಡ್ತದೆ ಚಟ್ನಿ ಮಲ್ತೊಂದಿಲ್ಲ ಅಮ್ಮ.
ಕೇರಿ ಪಾಡ್ರೆ
ಆರೋಗ್ಯ ಪೂರ ಎಡ್ಡೆ ಆತೆ ಬಾರಿ.
ಪಾಡ್ರೆ
ಒಂದು ಪೂರ ಏಪ ದುಂಬುದ ಕಾಲದ ಅಡಿಗೆನ ಕೈಪು.
ಪೂರೆಲ್ಲ ದುಂಬುರ್ದೆ ಬೈದಿನ ಇತ್ತೆ ಪೊಸತಾದ ದಾಲಜ್ಜಿ.
ನೆಟೊಂಜಿ ಪೂ ಆಪುಂಡು
ಅವು ತಿಂಡ್ರೆ ಆಪುಂಡಿಯ ಚುಕ್ಕುದ ಲೆಕ್ಕನೆ ಸೇಮ್.
ನಾನಿಲ್ದ ಪರ್ಂದವು ಭಾರಿ ರುಚಿ.
ಬಾರಿ ರುಚಿ ಸೇಮ್ ಚುಕ್ಕು ತಿನ್ಲೆಕ್ಕನೆ ಆಪುಂಡು.
ಅವು ಸಕ್ಕರೆ ತಿನ್ಲೆಕ್ಕನೆ ಆಪುಂಡು, ಸಕ್ಕರೆ ಭಾರಿ ರುಚಿ ಅವು.
ಒಂದು ತೇರದ ಕೊಡಿ ಗಾಯ್ಸ್,
ಅವು ತುದೆ ಬರಿಟ್ ಮಾತ್ರ ಆಪುಂಡು, ಗುಡ್ಡೆಡ್ ಮಾತ್ರ ನಾನಿಲ್ದ ಪರ್ಂದ.
ಒಂದು ಬಡ್ಡು ಪುಳಿತ ಕೊಡಿ, ಒಂದು ನನಿಲ್ದ ಕೊಡಿ,
ತುದೆ ಬರಿಟ್ ಮರ ಇಪ್ಪುಂಡತ.
ಹ್ಮ್ ಅನ್ನ ತುದೆ ಬರಿಟ್ ಜಾಸ್ತಿ
ಹಾಂ,
ಒಂದು ನೆಕ್ಕರದ ಕೊಡಿ.
ನನಿಲ್ದ.
ಸೊ ನಾಲ್ ಬಗೆ ಯೂಸ್ ಮಾಡ್ತದೆ ಚಟ್ನಿ.
ತುದೆ ಬರಿ
ಪೂರ ಕೊಡಿ ಕೊಡಿ ಮಾತ್ರ ಆಯ್ತಾ, ಲತ್ತು ಕೊಡಿ ಆಯ್ತಲ್ಲ ಬಾರ್ಲಾಯ್ಕ ಆಪು ಕೈಪು. ನೆಕ್ಸ್ಟ್ ಪೂರ ತಪ್ಪುನು ಬೆಯ್ಯರ್ ದೀವೋಡು. ಸೊ ಆಲ್ರೆಡಿ ದೀಯರಮ್ಮ ಒಂದು ಸಮ ಬೇಯೋಡು. ಪೂರ ಲಾಯ್ಕಾದು ಬೇಯ್ತಿ ಬೊಕ್ಕ ಐಕ್ ತಾರೈ ಮುಂಚಿ ಉಪ್ಪು ಪೂರ ಪಾಡ್ದು ಲಾಯ್ಕ್ ಮಲ್ತು ಸಣ್ಣ ಕಡೆನಾಂಡ್. ತಪ್ಪು ಪಾಡ್ದು ಕಡೆನಾಂಡ ಗಾಯ್ಸ್. ತಪ್ಪು ಪೂರ ಬೇಯ್ತಂಡು ಲಾಯ್ಕಾದು. ಸೊ ನಾನಾ ಪೂರ ಮೆಲ್ಲ ಒಟ್ಟು ಪಾಡ್ದು ಕಡೆ ನಾನು ಐಕೇನ ಪೂರ ಪಾಡ್ದಾರ ಮುಂಚಿ ತಾರೈ ಪುಳಿ
ಪುಳಿ ಬಟ್ರೆ ಬಡ್ಡು ಬೀಳ್ತಾ ತಪ್ಪುಂಡು.
ಬಡ್ಡು ಪುಳಿದ ತಪ್ಪ ಪುಳಿ ಪಾಡ್ರೆ ಮುಂಚಿ ತಾರೈ ಆಟೆ ಪಾಡ್ರೆ ಬೊಕ್ಕ ಉಪ್ಪು ಬೊಕ್ಕ ಒಂದು ತಪ್ಪು ಅಂಟು ಬಡ್ಡು ಪುಳಿತ ತಪ್ಪು ಆಲ್ರೆಡಿ ಉಂಡು. ಸೊ ಪುಳಿ ಆಲ್ರೆಡಿ ಉಂಡು. ಪೂರ ಪಾಡ್ದು ಮಿಕ್ಸ್ ಮಾಡ್ತದೆ ಕಡೆ ನಾನು ಚಟ್ನಿ ರೆಡಿ. ಗಾಯ್ಸ್ ಫೈನಲಿ ನಮ್ಮ ಅಮ್ಮನ ಬಜ್ಜಿ ರೆಡಿ ಆಂಡ್. ಎಂಚ ಅಮ್ಮ
ಎಂಚತ್ತು ಬಡವಡು ಸಾಯ್ಪುನಿತ್ತೆ.
ಜಾಲಿ ಜಾಲಿ ಅತೆ. ಎಸ್ ಗಾಯ್ಸ್ ತುಲಿ ಫೈನಲಿ ಬಜ್ಜಿ ರೆಡಿ. ತುಲಿ ಎಂಚಾತನ ಬಂದು ನನ್ನ ಒಗ್ಗರಣೆ ಒಂಜಿ ಕೊರಂಡ ಅಡೆಗಾಂಡ್ ಫಿನಿಶ್. ಎಂಚಾಂಡ್ ಆತಂಡ ಅಜ್ಜ. ವಾವ್ ರಿಯಲಿ ಸೂಪರ್ ಆತನ ಗಾಯ್ಸ್. ಸೊ ಆತೆ ಈ ಒಂದು ವಿಡಿಯೋಡು ವಿಡಿಯೋ ಇಷ್ಟ ಆಯ್ತು ಏರ್ಪ ನಮ್ಮನ್ನೆಲ್ಲ ಫಾಲೋ ಮಾಡಿದಾರೆ ಫಾಲೋ ಮಾಡ್ಲಿ. ದಯಮಾಡಿ ಇಂಚಿತ್ನ ಕ್ರೇಜಿ ಕ್ರೇಜಿ ಕಂಟೆಂಟ್ ಅಂಚನೆ ಸ್ಪೆಷಲ್ ಸ್ಪೆಷಲ್ ರೆಸಿಪಿ ಬರೋಂದಿಪ್ಪುಂಡು. ಸೊ ಐಗೋಸ್ಕರ ಸೊ ನೆಕ್ಸ್ಟ್ ಒಂದು ಎರಡು ವಿಡಿಯೋ ಸಿಕ್ಕ ಅದ ಮುಟ್ಟ ಮಾತಾಡ. ಟಾಟಾ ಬಾಯ್ ಬಾಯ್.